ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಮಂಡ್ಯ ನಗರದ ಎಸ್ಬಿ ಸಮುದಾಯ ಭವನದಲ್ಲಿ ಎನ್‌ಡಿಎ ಮೈತ್ರಿಕೂಟದ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಬೆಂಬಲಿಸಿ ಮಂಡ್ಯ ಮಡಿವಾಳ ಸಮಾಜದ ಸಮಾವೇಶ ಜರುಗಿತು. ಕಾರ್ಯಕ್ರಮವನ್ನು ಮಾಜಿ ಸಂಸದರಾದ ಸಿ.ಎಸ್. ಪುಟ್ಟರಾಜುರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಧನ್ಯವಾದಗಳನ್ನ ಹೇಳ್ತಾ ಇದ್ವಿ. ಹಾಗೆ ವೇದಿಕೆ ಮೇಲಿರುವಂತಹ
ಇವತ್ತು ಈ ಜಿಲ್ಲೆಯಲ್ಲಿ ಅವರ ಪತಿಯವರ ಜೊತೆ ಜೊತೆಯಲ್ಲಿ ಇಂಥ ಸಮುದಾಯಗಳನ್ನು ಒಗ್ಗೂಡಿಸ್ತಕ್ಕಂಥ, ಈ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ಶಾಸಕನಾಗಿ, ಸಂಸದನಾಗಿ, ಸಚಿವನಾಗಿ ಹಲವಾರು ಬಾರಿ ಅವರ ಜೊತೆಯಲ್ಲಿ ನಾನು ಕೈಜೋಡಿಸಿ ಕೆಲಸ ಮಾಡಿದ್ದೇನೆ. ಈಗಾಗಲೇ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮವನ್ನು ಮಾಡಿ ಕುಮಾರಣ್ಣವರನ್ನ ಕರೆಸಿ ರವಿಯವರ ನೇತೃತ್ವದಲ್ಲಿ ಮಡಿವಾಳ ಅಭಿವೃದ್ಧಿ ಪ್ರಾಧಿಕಾರ ಆಗಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನ ಮಂಡ್ಯ ಜಿಲ್ಲೆಯಲ್ಲಿ ರವಿಯವರು ಮಾಡಿಸಿದಂಥ ಒಂದು ಇತಿಹಾಸ ಇದೆ. ಕೊಟ್ಟ ಮಾತಿನಂತೆ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿ ಅದನ್ನ ಅನೌನ್ಸ್ ಮಾಡಿದಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಈ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದಂಥ ಆ ಮಡಿವಾಳ ಅಭಿವೃದ್ಧಿಗೆ ಒಬ್ಬ ಅಧ್ಯಕ್ಷರು ನೇಮಕ ಮಾಡುವಂಥ ಯೋಗ್ಯತೆ ಇಲ್ಲ. ಇವತ್ತು ಬಹಳ ಐದಕ್ಕೆ ನಾವೇ ಅಂತಕ್ಕಂಥ ಮಟ್ಟದಲ್ಲಿ ಅವರು ಅವರ ನಡವಳಿಕೆಗಳನ್ನು ತೋರ್ತಾ ಇರ್ತಕ್ಕಂಥದ್ದು ನೀವು ಕಂಡಿದ್ದೀರಿ. ಶ್ರೀಕಂಠೇಗೌಡರು ಹೇಳಿದ ರೀತಿ ನಿಮಗೆ ತುಟಿಗೆ ತುಪ್ಪ ಹಚ್ಚಿ ಇವತ್ತು ಕಾಂಗ್ರೆಸ್ನವರು ನಮ್ಮ ಮಕ್ಕಳು ಮೊಮ್ಮಕ್ಕಳು ಬಂದ್ರೂ ಆ ಕಷ್ಟವನ್ನು ಅನುಭವಿಸಬೇಕು. ಆ ನಿಟ್ಟಿನಲ್ಲಿ ಈ ಬೋಗಸ್ ಗ್ಯಾರಂಟಿಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಡೂಪ್ಲಿಕೇಟ್ ಕಾರ್ಡ್ಗಳನ್ನ ಕಳಿಸ್ತಾ ಇದ್ದಾರೆ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಆ ಬಂದಂಥವ್ರಿಗೆ ಅದ್ಯಾಕಪ್ಪ ಯಾರು ಹೇಳ್ಬೇಡಿ ಮುಚ್ಚಿಟ್ಟಿದ್ದಾರೆ ಅಂತ ಹೇಳ್ತೀರಿ, ಕರೆಸ್ತೀವಿ ಪ್ರೆಸ್ನವ್ರ ಕರೀರಿ, ಯಾವ ತರ ಕೊಡ್ತೀರಿ ಅಂತ ಹೇಳಿ ಅಂತಕ್ಕಂಥದ್ದನ್ನ ಮನೆ ಕೂಡ ಕೇಳಿ ನಿಮ್ಮ ಮನೆ ಬಾಗಿಲು ಬರಲ್ಲ. ಇವತ್ತು ರಾಮನಗರ ಜಿಲ್ಲೆಯಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಇದೇ ಬೋಗಸನ್ನ ಇವತ್ತು ಕನಕಪುರ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ.ಕೆ. ಸುರೇಶ್ ಅವರು ಇವತ್ತು ರಾಮನಗರದ ಶಾಸಕರು ಮಾಡಿ ಇವತ್ತು ಜನರಿಗೆ ಮೋಸ ಮಾಡಿರ್ತಕ್ಕಂಥ ವಿಚಾರವನ್ನ ದಿನನಿತ್ಯ ನೀವು ಟಿವಿಗಳಲ್ಲಿ ನೋಡ್ತಾ ಇದ್ದೀರಿ. ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ಈ ದೇಶವನ್ನ ವಿಶ್ವಮಟ್ಟದಲ್ಲಿ ಬಲಿಷ್ಠವಾಗಿ ಮುನ್ನಡೆಸ್ತಾ ಇರ್ತಕ್ಕಂಥ ಹಿಂದುಳಿದ ವರ್ಗದ ನಮ್ಮ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು. ಈ ದೇಶವನ್ನು ಸಮರ್ಥವಾಗಿ 11 ತಿಂಗಳು ಮುನ್ನಡೆಸಿದಂತ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡಜಿಯವರ ನೇತೃತ್ವದಲ್ಲಿ ಕುಮಾರಣ್ಣವರು ಈ ಕ್ಷೇತ್ರದಿಂದ ಲೋಕಸಭಾ ಸದಸ್ಯರಾಗಿ ಹೋಗಿ ತಮಿಳುನಾಡಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾವೇರಿ ರಾಜ್ಯವನ್ನ ಬಗೆಹರಿಸಿ ಇವತ್ತು ಕಾವೇರಿ ಬೇಸಿನ ನಮ್ಮೆಲ್ಲ ಸಮುದಾಯದ ರೈತರಿಗೆ ಅನುಕೂಲ ಆಗುವಂತ ಕೆಲಸ ಕುಮಾರಣ್ಣವರಿಂದ ಆಗಬೇಕಾಗಿದೆ. ವಿಶೇಷವಾಗಿ ನಮ್ಮ ತಾಯಿಯನ್ನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೇನೆ. ಕುಮಾರಣ್ಣ ಅವರು ನಿಮಗೆ ಇವತ್ತು ಬಹುತೇಕ ಲಾಟರಿ ನಿಷೇಧ, ಸರಾಯಿ ನಿಷೇಧ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟರು. ಇವತ್ತು ಯಡಿಯೂರಪ್ಪ ಅವರು ಹುಟ್ಟಂತ ಮಗು ಮುಂದೆ ಅವಳು ವಿದ್ಯಾವಂತ ಆಗುವಷ್ಟರಲ್ಲಿ ಲಕ್ಷಾಂತರ ರೂಪಾಯಿ ಅವಳ ಅಕೌಂಟಲ್ಲಿ ಇರಬೇಕು ಅಂತೇಳಿ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಕೊಟ್ಟರು. ಇಂಥ ಹಲವಾರು ಯೋಜನೆಗಳನ್ನ ಕೊಟ್ಟಂತ ಇತಿಹಾಸ ನಮ್ಮ ಕಣ್ಮುಂದೆ ಇರುವಾಗ ನಮ್ಮ ಗಂಡಂದ್ರ ಜೋಬಿನಿಂದ ತಿಂಗಳಿಗೆ 6,000 ಕಿತ್ಕೊಂಡು 2,000 ಇವತ್ತು ನಿಮ್ಮ ಮನೆಗೆ ನಿಮಗೆ ಯಜಮಾನರಿಗೆ 4 ಜನ ಹೆಣ್ಮಕ್ಳು ಇದ್ರು ಒಬ್ಬರಿಗೆ ಕೊಡುವಂತಹ ಮೋಸದ ಕೆಲಸವನ್ನು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ತಕ್ಕ ಶಾಸ್ತಿ ಆಗ್ಬೇಕು. ನಮ್ಮ ರಾಮಚಂದ್ರ ಹೆಂಡತಿಯವರು ಶ್ರೀಮತಿಯವರು ಮಾತಾಡಿದ ರೀತಿ ಇವತ್ತು 10 ಬಸ್ ಹೋಯ್ತದಂತ 4 ಬಸ್ ಆಗಿ ಒಬ್ರು ಹತ್ಬಾರ್ದು, ನಮ್ಮ ಮಕ್ಕಳು ಬೀದಿಲಿ ನಿಂತಿರ್ಬೇಕು, ಸ್ಕೂಲ್ ಹೋಗೋ ಮಕ್ಕಳು. ಈ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಬಹುತೇಕ ನಿಮ್ಮ ಸಮುದಾಯಕ್ಕೆ ಒಂದು ಇತಿಹಾಸ ಇದೆ. ಸಿದ್ದೇಶ್ವರರು ಇದ್ದಾರೆ, ನನ್ನ ಗೆಳೆಯ ಸಿದ್ದೇಶ್ವರರು ಶ್ರೀಮತಿಯವರು ಇಬ್ಬರು ಗೆದ್ದು ಇವತ್ತು ಸೀಳ್ಯರಿ ಅಂತ ಹೋಬಳಿ ಕೇಂದ್ರದಲ್ಲಿ ಇವತ್ತು ಅಧ್ಯಕ್ಷರ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಇದನ್ನು ತಾವೆಲ್ಲರೂ ಅರ್ಥೈಸ್ಕೊಳ್ತೀರಿ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ನಿಮ್ಮ ಮಡಿವಾಳ ಸಮಾಜ ನಮ್ಮಲ್ಲಿ ನಮ್ಮ ಹಿರಿಯಮ್ಮ ನನ್ನ ಮಾತೃಶ್ರೀ ಸಮಾನರಾದಂಥ ಬುದ್ಧಮ್ಮ ಅಂತಿದ್ರು, ನಮ್ಮ ಪುಟ್ಟಣ್ ಶೆಟ್ಟಿ ಅವರ ಅತ್ಕಮ್ಮವರು. ಅವ್ರು ಬಂದು ಮನೆಗೆ ಹೋಗಿ ಯಾರು ಹೆರಿಗೆ ಬಂತು ಅಂತ ಹೇಳಿದ್ರೆ ಮನೆ ಬಂದು ಕೂಗು ಹಾಕಿದ್ರೆ ಹೆಣ್ಮಗಳು ಡೆಲಿವರಿ ಆಗೋರು, ಅಷ್ಟು ಅವ್ರು ಕೈ ಚಳಕ ಮಾಡ್ತಾ ಇದ್ರು. ಇವತ್ತು ಅಂತ ಯಾವುದೇ ಒಂದು ಶುಭ ಕಾರ್ಯ ನಡಿಬೇಕಾದ್ರೆ ಇವತ್ತು ತಾಯಿ ಜಗನ್ಮಾತ ರೀತಿಯಲ್ಲಿ ನನ್ನ ಅವ್ವಂದ್ರು ಅಣ್ಣ ತಮ್ಮಂದಿರು ಬಂದು ಆ ಶುಭ ಕಾರ್ಯಕ್ರಮದಲ್ಲಿ ಭಾಗಿಗಳಾದ್ರೆ ಅದೇ ಯಶಸ್ವಿಯಾಗಿ ಆಗ್ತಕ್ಕಂಥದ್ದು. ನೀವೆಲ್ಲರೂ ಒಂದು ರೀತಿ ಶುಭ ಸಂಕೇತದ ನನ್ನ ಕುಲಬಾಂಧವರು ಅಂತಕ್ಕಂಥ ಮಾತನ್ನ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನರೇಂದ್ರ ಮೋದಿ ಅವರು 100ಕ್ಕೆ 1000 ಭಾಗ ಈ ದೇಶದ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ಕುಮಾರಣ್ಣವರು ಅತ್ಯಂತ ಬಹುಮತದಲ್ಲಿ ಇವತ್ತು ಗೆಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಮಡಿವಾಳ ಸಮಾಜದ ನನ್ನ ಕುಲ ಬಾಂಧವರು ಹೆಚ್ಚಿನ ಆಶೀರ್ವಾದವನ್ನ ಬಿಜೆಪಿ ಜೆಡಿಎಸ್ ನ ಎನ್ಡಿಎ ಅಭ್ಯರ್ಥಿಗಳಾದಂಥ ಕುಮಾರಣ್ಣವರಿಗೆ ಆಶೀರ್ವಾದ ಮಾಡಿ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನ ಮೈಸೂರು ಜಿಲ್ಲೆ ಅಧ್ಯಕ್ಷರು ಇದ್ದಾರೆ, ಕೆಆರ್ ನಗರ ತಾಲೂಕಿನಿಂದ ಬಂದಿರತಕ್ಕಂಥ ನನ್ನೆಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ನನ್ನ ತಾಯಂದಿರು, ಅಣ್ಣಂದಿರು ತಾವಿದ್ದೀರಿ. ಎಲ್ಲರೂ ಸೇರಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ 100ಕ್ಕೆ 100 ಭಾಗ ನಿಮ್ಮ ಸಮುದಾಯದ ಮತಗಳನ್ನು ಹಾಕಿಸೋದ್ರ ಮುಖಾಂತರ ಕುಮಾರಣ್ಣವರ ಗೆಲುವಿಗೆ ನೀವು ನಾಂದಿ ಆಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಗೆ ಇನ್ನೂ ನಿನ್ನೆ ಸಹ ಮಧ್ಯಾಹ್ನ 3 ಗಂಟೆ ಆದ್ರೂ ಪರ್ಮಿಷನ್ ಸಿಕ್ಕಿರಲಿಲ್ಲ.
ಎಲ್ಲ ನೋಡಿದಿರಿ, 2,000-2,000 ಕೊಡ್ತಾ ಇದೀವಿ. ಮುಂದಿನ ನಮ್ಮ ಸರ್ಕಾರ ಬಂದ್ರೆ ಒಂದು ವರ್ಷಕ್ಕೆ ಒಂದೊಂದು.
ಅಭ್ಯರ್ಥಿಯಾದಂತಹ ನಮ್ಮ ರೈತ ನಾಯಕ, ಈ ಮಣ್ಣಿನ ಮಗ ಕುಮಾರಣ್ಣನವ್ರನ್ನ ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ಲಿಸಬೇಕು ಅನ್ನೋದು ಕೂಡ ನಮ್ಮೆಲ್ಲರ ಸಂಕಲ್ಪ ಆಗಿದೆ. ಹೌದಲ್ವಾ? ಧ್ವನಿ ಜೋರಾಗಿ ಬರ್ತಾ ಇಲ್ಲ. ಇನ್ನಿರೋ 3 ದಿನ ಚುನಾವಣೆ ನಮ್ಗೆ. ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ, ರೈತರ ರಕ್ಷಣೆಗಾಗಿ, ಮಹಿಳೆಯರ ರಕ್ಷಣೆಗಾಗಿ ನಮಗೆ ಈ ಜಿಲ್ಲೆಗೆ ಒಬ್ಬ ಉತ್ತಮ ನಾಯಕನನ್ನ ಎಂಪಿ ಅಭ್ಯರ್ಥಿಯಾಗಿ ಅವ್ರನ್ನ ಗೆಲ್ಸ್ಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಸಂಕಲ್ಪವಾಗಿದೆ. ದಯಮಾಡಿ ನೀವೆಲ್ಲರೂ ಕುಮಾರಣ್ಣವ್ರಿಗೆ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಗೆಲ್ಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.